ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೋಗ್ತಾ ಇರುವಂತಹ ಜಾಗ ರಾಮೇಶ್ವರ. ಇವಾಗ ಹೋಗ್ತಾ ಇರುವಂತಹದ್ದು ಪಂಬನ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಇದು ರಾತ್ರಿ ಮೂರು ಗಂಟೆ ಸಮಯದಲ್ಲಿ ನಾವೀಗ ಟ್ರಾವೆಲ್ ಮಾಡ್ತಾ ಇರೋದು. ಈ ರಾಮೇಶ್ವರನ ಯಾತ್ರೆನ ಹಿಂದೂಗಳ ಪವಿತ್ರ ಯಾತ್ರೆಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ನಾಲ್ಕು ಚಾರುಧಾಮಗಳಲ್ಲಿ ಈ ರಾಮೇಶ್ವರವು ಒಂದು. ಮೊದಲನೇದು ಬದ್ರಿನಾಥ, ಎರಡನೇದು ದ್ವಾರಕಾ, ಮೂರನೇದು ಪೂರಿ ಮತ್ತು ನಾಲ್ಕನೇದೇ ಈ ರಾಮೇಶ್ವರ. ಈ ಪಂಬನ್ ಅನ್ನೋ ದ್ವೀಪದಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ರಾಮೇಶ್ವರ ದೇವಸ್ಥಾನಕ್ಕೆ. ನಾವು ಅಲ್ಲಿಂದ ಹೋಟೆಲ್ನಲ್ಲಿ ರೂಮ್ ಮಾಡಿದ್ವಿ. ಹೋಟೆಲ್ನಲ್ಲಿ ಎಲ್ಲ ಲಗೇಜ್ಗಳನ್ನೆಲ್ಲ ಇಳಿಸಿ ಅಲ್ಲಿಂದ ನಾಲ್ಕು ಗಂಟೆಗೆ ಸ್ಫಟಿಕಲಿಂಗ ದರ್ಶನ ಅಂತ ಮಾಡ್ತಾರೆ, ನಾಲ್ಕರಿಂದ ಆರು ಗಂಟೆವರೆಗೆ. ನೋಡಿ, ಇವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಹೋದಾಗ ನಾಲ್ಕೂವರೆ ಆಗಿತ್ತು. ಆ ನಾಲ್ಕೂವರೆ ಆಗಿರ್ಬೇಕಾದ್ರೆ ಅಲ್ಲಿ ದೇವಸ್ಥಾನದ ಮುಂದೆ ಈ ಥರ ಸಾಕಷ್ಟು ಜನ ಆಗಲೇ ನೀರಿನಲ್ಲಿ ಸ್ನಾನ ಮಾಡೋಕ್ಕೆ ತುಂಬ ಜನ ಇದ್ದರು. ಮತ್ತು ಅಲ್ಲಿ ಕೆಳಗಡೆ ಎಲ್ಲ ತುಂಬ ಇದನ್ನ ತೀರ್ಥಗಳನ್ನ ತೊಗೊಳೋಕ್ಕೆ ಒಂದಕ್ಕೆ ಇಪ್ಪತ್ತು ರೂಪಾಯಿ ಕ್ಯಾನು. ಆ ಕ್ಯಾನ್ನ ತೊಗೊಂಡು ಅಲ್ಲಿ ದೇವಸ್ಥಾನದಲ್ಲಿ ತೀರ್ಥದಲ್ಲಿ ಸ್ನಾನ ಮಾಡಿದ್ದನ್ನ ಹಾಕ್ಕೊಳ್ಳೋಕ್ಕೆ ತೊಗೊಂಡಿರೋದು. ಈಗ ನೋಡಿ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲರೂ ಅಲ್ಲಿ ಎಷ್ಟು ಸುಮಾರು ಜನ, ಸ್ನ ಸಾವಿರಾರು ಜನನೇ ಅಂತ ಹೇಳ್ಬೋದು ಈ ಅಗ್ನಿ ತೀರ್ಥದಲ್ಲಿ ಸ್ನಾನ ಮಾಡ್ತಾಯಿದ್ರು. ಈ ದೇವಸ್ಥಾನದಲ್ಲಿ ಒಟ್ಟು ಇಪ್ಪತ್ತ ಎರಡು ತೀರ್ಥಗಳಿದೆ. ಅದರಲ್ಲಿ ಇಪ್ಪತ್ತ್ಮೂರನೇ ತೀರ್ಥನೇ ಈ ಅಗ್ನಿತೀರ್ಥ. ಈ ಅಗ್ನಿತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಒಳಗಡೆ ಹೋಗಿ ಇಪ್ಪತ್ತೆರಡು ತೀರ್ಥದಲ್ಲಿ ಸ್ನಾನ ಮಾಡ್ತಾರೆ. ಮತ್ತು ಇವಾಗ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಐದು ಗಂಟೆ ಆಗಿರೋದ್ರಿಂದ ಇದೀಗ ನಾವು ಸ್ಫಟಿಕಲಿಂಗ ದರ್ಶನಕ್ಕೆ ಸಮುದ್ರ ಸ್ನಾನದ ನಂತರನಾದರೂ ದೇವರ ದರ್ಶನ ಮಾಡ್ಕೊಂಬರ್ಬೋದು. ಅಥವಾ ಇಲ್ಲಿ ಸ್ನಾನ ಮಾಡದೆ ನೀವು ಫ್ರೆಶ್ ಅಪ್ ಆಗಿ ಹೋಟೆಲ್ನಲ್ಲಿ ಮತ್ತು ನೀವು ಎಲ್ಲಿರ್ತೀರ ಅಲ್ಲಿ ಸ್ನಾ ಅಂದರೆ ಸ್ನಾನ ಮಾಡಿ ಅಲ್ಲಿ ಫಸ್ಟು ಸ್ಫಟಿಕಲಿಂಗನ ದರ್ಶನ ನಾಲ್ಕರಿಂದ ಆರು ಗಂಟೆಗಳಿಗೆ ತನಕ ಅದನ್ನ ತೆಗ್ದಿರ್ತಾರೆ. ಅಲ್ಲೋಗಿ ಸ್ಫಟಿಕಲಿಂಗ ದರ್ಶನ ಮುಗಿಸ್ಕೊಂಡು ಬಂದು ಈ ಅಗ್ನಿತೀರ್ಥ ಅಂದರೆ ಈ ಸಮುದ್ರದಲ್ಲಿ ಸ್ನಾನ ಮಾಡಿ ಮತ್ತು ಇಪ್ಪತ್ತೆರಡು ತೀರ್ಥಗಳಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಮೊದಲನೇದಾಗಿದ್ದು ಆರು ಬರೀ ತ್ರೀ ಅವರ್ಸ್ ಅಷ್ಟೇ ಇಲ್ಲಿ ದೇವ್ರ ದರ್ಶನಕ್ಕೆ ಇಟ್ಟಿರ್ತಾರೆ. ಈ ಸ್ಫಟಿಕಲಿಂಗ ದರ್ಶನ ಅಂತ ಹೇಳ್ತಾರೆ ಇದನ್ನ. ಈ ತ್ರೀ ಅವರ್ಸಲ್ಲಿ ಮುಗ್ದಾದ್ಮೇಲೆ ಮತ್ತೆ ರಾಮನಾಥೇಶ್ವರ ದೇವ್ರನ್ನ ದರ್ಶನಕ್ಕೆ ಬಿಡ್ತಾರೆ ಆರೂವರೆಯಿಂದ. ಅಲ್ಲಿ ತನಕ ಮಾತ್ರ ಬರೀ ಸ್ಫಟಿಕಲಿಂಗ ದರ್ಶನ. ನೋಡಿ, ಇಲ್ಲೆಲ್ಲ ಕ್ಯಾನ್ಗಳೆಲ್ಲ ಇಟ್ಟಿದ್ದಾರೆ. ಸ್ನಾನ ಮಾಡೋಕ್ಕೆ ಯಾರು ಇಷ್ಟಪಡ್ತಾರೆ ಅವ್ರುಗಳು ಅಲ್ಲಿ ತೊಗೊಂಡು ಅದನ್ನ ತೀರ್ಥನ ಮನೆಗೆ ತೊಗೊಂಡೋದ್ರೆ ಒಳ್ಳೆಯದು ಅಂತ ಪ್ರತಿಯೊಬ್ಬರೂ ಇಲ್ಲಿ ಬಂದವರೆಲ್ಲ ಸ್ನಾನ ಮಾಡಿದವ್ರು ಅದನ್ನ ತೊಗೊಂಡು ಹೋಗೇ ಹೋಗ್ತಾರೆ ಮನೆಗೆ. ಆ ಕ್ಯಾನ್ಗಳಲ್ಲಿ ನೀರು ಹಾಕಿಸ್ಕೊಂಡು ಒಟ್ಟು ಇಪ್ಪತ್ತ್ಮೂರು ತೀರ್ಥಗಳನ್ನ, ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ.
ಇದು ನಾಲ್ಕು ದೈವಿಕ ತಾಣಗಳಲ್ಲಿ ಒಂದಾಗಿದೆ ಅನ್ನೋ ಹಾಗೆ ನಾನು ಆವಾಗಲೇ ಹೇಳಿದಾಗೆ ಚಾರುಧಾಮಗಳಲ್ಲಿ ಒಂದು ಅಂತ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲೂ ಸಹ ಒಂದಾಗಿದೆ. ಈ ಶಿವಲಿಂಗನ ಮಹತ್ವ ಅತ್ಯಂತ ವೈಶಿಷ್ಟ್ಯತೆ ಮತ್ತು ಅತ್ಯಂತ ಮಹತ್ವದ ಒಂದು ಸಂಕೇತಿಕವಾಗಿದೆ ಅಂತಲೇ ಹೇಳಬಹುದು. ಇದು ದಕ್ಷಿಣ ಕಾಶಿ ಅಂತಲೂ ಸಹ ಕರೀತಾರೆ ಈ ಕ್ಷೇತ್ರನ. ಈ ಕ್ಷೇತ್ರದಲ್ಲಿ ಶ್ರೀರಾಮನು ತಾನೇ ಸ್ವತಃ ಸೀತಾಮಾತೆಯು ಮಾಡಿದ ಮರಳಿನ ವಿಗ್ರಹವನ್ನು ಮಾಡಿ ಶಿವನ ವಿಗ್ರಹವನ್ನು ಇಲ್ಲಿ ಪೂಜಿಸೋದು ಇಲ್ಲಿನ ಅತ್ಯಂತ ವಿಶೇಷತೆ ಅಂತ ಹೇಳಬಹುದು. ಆದರೆ ಮಹಾನ್ ಕಾವ್ಯವಾದ ರಾಮಾಯಣದ ಪ್ರಕಾರ ಶ್ರೀರಾಮನು ಲಂಕೆಯಲ್ಲಿ ರಾಕ್ಷಸ ರಾಜ ರಾವಣನನ್ನು ಕೊಂದ ನಂತರ ಆ ಬ್ರಾಹ್ಮಣನ ಬ್ರಹ್ಮಹತ್ಯಾ ದೋಷವನ್ನು ನಿವಾರಿಸಲು ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಪಾಪ ಪರಿಹಾರ ಮಾಡಲಾಗಿ ಇಲ್ಲಿ ಪೂಜಿಸೋಕೆ ಹನುಮಂತನಿಗೆ ಕೈಲಾಸದಲ್ಲಿ ಶಿವಲಿಂಗ ತರಲು ಕೇಳ್ತಾರಂತೆ. ನೋಡಿ, ಈಗ ದೇವಸ್ಥಾನದ ಒಳಗಡೆ ಹೋದ್ವಿ. ಹೋದ್ಮೇಲೆ ಅಲ್ಲಿ ಸ್ಫಟಿಕಲಿಂಗ ದರ್ಶನಕ್ಕೆ ಇಪ್ಪತ್ತು ರೂಪಾಯಿ ಏನೋ ಟಿಕೆಟ್ ಇದೆ ಒಳಗಡೆ. ಎಷ್ಟು? ಇಪ್ಪತ್ತು ರೂಪಾಯಿ. ಆ ಇಪ್ಪತ್ತು ರೂಪಾಯಿ ಟಿಕೆಟ್ ತೊಗೊಂಡು ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ಅದೇ ದಾರೀಲಿ ನಾವು ಈಚೆ ಬಂದ್ವಿ. ಆ ಈಚೆ ಬಂದಾದಮೇಲೆ ಇಲ್ಲಿಂದ ಇದಕ್ಕೆ ಸ್ನಾನ ಮಾಡೋದಕ್ಕೆ ಅಂತಲೇ ಈಗ ನಾವು ಸ್ನಾನ ಮಾಡೋಕ್ಕೆ ಹೋಗ್ತೀವಿ. ಇಲ್ಲಿಂದ ನೋಡಿ ಈಗ ಎಶ್ ಒಟ್ಟು ನಾಲ್ಕು ದ್ವಾರಗಳಿದೆ. ಆ ನಾಲ್ಕು ದ್ವಾರಗಳಲ್ಲಿ ನಾವು ಈಗ ಮೂರನೇ ದ್ವಾರದಿಂದ ಈಚೆ ಬರ್ತಾಯಿದ್ವಿ, ಅಂದರೆ ಒಳಗಡೆಯಿಂದ. ನೋಡಿ, ದೇವಸ್ಥಾನದಿಂದ ಈಚೆ ಬಂದು ಇದೇ ಗೋಪುರ. ಈ ಗೋಪುರದಿಂದ ಈಚೆ ಬಂದು ಮತ್ತೆ ಈಗ ರಾಮನಾಥ ಸ್ವಾಮಿ ದರ್ಶನ ಈಗ ಶುರು ಆಗುತ್ತೆ. ಅಂದರೆ ಆರೂವರೆಯಿಂದ ರಾಮನಾಥ ಸ್ವಾಮಿ ದರ್ಶನ, ಸ್ಫಟಿಕಲಿಂಗ ದರ್ಶನ ಮುಗಿಯುತ್ತೆ. ಆಮೇಲೆ ಆರೂವರೆಯಿಂದ ರಾಮನಾಥ ಸ್ವಾಮಿ ದರ್ಶನಕ್ಕೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾರೆ ಈಗ. ಇನ್ನು ಈ ರಾಮನಾಥ ಸ್ವಾಮಿ ದರ್ಶನಕ್ಕೆ ಹೋಗೋ ಪ್ರತಿಯೊಬ್ಬರು ಈ ಈ ದ್ವಾರದಿಂದನೇ ಹೋಗಬೇಕು. ಈ ಮುಖ್ಯ ದ್ವಾರ ಅಂತೀವಲ್ಲ, ಈ ಮುಖ್ಯ ದ್ವಾರದಿಂದನೇ ಇಲ್ಲಿಗೆ ಹೋಗಬೇಕು ದೇವಸ್ಥಾನಕ್ಕೆ. ಆವಾಗಲೇ ಹೇಳ್ತಿರೋ ಹಾಗೆ ಹಿಮಾಲಯಕ್ಕೆ ಶಿವಲಿಂಗ ತರಲು ಹೋದ ಹನುಮಂತನಿಗೆ ನಿಧಾನ ಆಗಿರೋದ್ರಿಂದ ಅಲ್ಲಿ ಸೀತಾಮಾತೆಯು ಒಂದು ಸಣ್ಣದಾದ ಶಿವಲಿಂಗವನ್ನು ಮಾಡಿ ಮರಳಿನಲ್ಲಿ ಅದನ್ನು ಪೂಜಿಸೋಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಹನುಮಂತನು ತಂದ ಅದೇ ಸಮಯದಲ್ಲಿ ತಂದ ವಿಶ್ವಲಿಂಗವನ್ನು, ಹನುಮಂತನು ತಂದ ವಿಶ್ವಲಿಂಗವನ್ನು ತಾಯಿ ಸೀತಾಮಾತೆ ಅದನ್ನೂ ಪೂಜೆ ಮಾಡಲು ಶ್ರೀರಾಮನು ಹೇಳುತ್ತಾರೆ. ಇಂದಿಗೂ ಇಲ್ಲಿ ಆ ಶ್ರೀರಾಮನು ಹೇಳಿದಂತೆ ಎರಡೂ ಲಿಂಗಗಳಿಗೆ ಮಹತ್ವವಿದೆ. ಮೊದಲು ಮೊದಲೇ ಇದನ್ನು ಪೂಜಿಸಬೇಕಂತ ಶ್ರೀರಾಮ ಹೇಳ್ತಾರೆ. ಈ ಹನುಮಂತನು ತಂದಂತಹ ಈ ವಿಗ್ರಹವನ್ನು, ಅಂದರೆ ದೇವರನ್ನು ಮೊದಲು ಪೂಜಿಸಿ ನಂತರ ಈ ಮರಳಿನಿಂದ ಮಾಡಿದಂತಹ ರಾಮನಾಥ ಸ್ವಾಮಿಯನ್ನು ಪೂಜಿಸಬೇಕು ಅಂತ ಹೇಳ್ತಾರೆ. ಇಲ್ಲಿನ ಇಂದಿಗೂ ಇದರ ಪ್ರತೀತಿ ನಡೀತಾನೇ ಬಂದಿದೆ ಈ ಜಾಗದಲ್ಲಿ. ನೋಡಿ, ಈಗ ಸಮುದ್ರ ಸ್ನಾನಕ್ಕೆ ಬಂದ್ವಿ. ನೋಡಿ, ಬೆಳಗಿನ ಜಾವ ಆರು ಆರೂವರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೀರಿನ ಅಲೆಗಳ ಅಷ್ಟು ಅಬ್ಬರ ಇಲ್ಲ ಈಗ ಈ ಸಮುದ್ರದಲ್ಲಿ. ಬೇರೆ ಸಮುದ್ರಗಳಲ್ಲಂತೂ ತುಂಬಾ ಅಲೆಗಳ ಅಬ್ಬರ ಇದ್ದರೆ ಇಲ್ಲಿ ಅಷ್ಟು ಅಲೆಗಳ ಅಬ್ಬರ ಇಲ್ಲ. ಮತ್ತು ನಾವೀಗ ಒಳಗಡೆ ಎಂಟ್ರಿ ಆದ್ವಿ. ನೋಡಿ, ಇದು ನಾಲ್ಕು ಸಾವಿರ ಕಂಬಗಳು ಉಳ್ಳ ಮತ್ತು ಅತ್ಯಂತ ದೊಡ್ಡದಾದ ಕಾರಿಡಾರ್ ಅಂತಲೇ ಹೆಸರುವಾಸಿಯಾಗಿದೆ ರಾಮೇಶ್ವರದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರಮುಖವಾದ ಆಕರ್ಷಣೆಯೇ ಇಲ್ಲಿನ ಕಂಬ ಮತ್ತು ಇಲ್ಲಿನ ಕಾರಿಡಾರು. ಇದನ್ನ ನೋಡ್ತಾ ಇದ್ರಂತೂ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಮತ್ತು ಇದರ ವಾಸ್ತುಶೈಲಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಅಂದ ಹಾಗೆ ಇಲ್ಲಿ ನೋಡಿ, ಈಗ ತೀರ್ಥ ಸ್ನಾನ ಮಾಡ್ತಾ ಇದ್ದಾರೆ. ತೀರ್ಥ ಸ್ನಾನಕ್ಕೆ ಪ್ರತಿಯೊಬ್ಬರಿಗೂ ಆರುನೂರು ಅಂತ ಹೇಳ್ತಾರೆ. ಅಲ್ಲಿ ಮಾತಾಡಬೇಕು ಅವ್ರುಗಳ ಜೊತೆ. ಅಲ್ಲಿ ಅದಕ್ಕೆ ಅಂತಲೇ ಸುಮಾರು ಜನ ಇರ್ತಾರೆ. ಅವ್ರ ಜೊತೆ ಮಾತಾಡಿದಾಗ ಆರುನೂರು ರೂಪಾಯಿಂದ ಮತ್ತೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಒಂದು ಚೌಕಾಸಿ ಥರ ಮಾಡಿ ಒಂದು ಇನ್ನೂರು ರೂಪಾಯಿಗೆ ಬರ್ತಾರೆ. ಇನ್ನೂರು ರೂಪಾಯಿಗೆ ಬಂದಾದಮೇಲೆ ಒಬ್ಬೊಬ್ಬರಿಗೆ ಇನ್ನೂರು ರೂಪಾಯಿ ಒಂದೊಂದು ಬಕೆಟ್ ಸ್ನಾನಕ್ಕೆ ಅಂತ. ಅದಾದಮೇಲೆ ಮಾಮೂಲಿ ಐವತ್ತು ರೂಪಾಯಿನ ಟಿಕೆಟ್ಗೆ ದರ್ಶನವೂ ಇದೆ. ಐವತ್ತು ರೂಪಾಯಿನ ಟಿಕೆಟ್ ತೊಗೊಂಡ್ರೆ ಮಾಮೂಲಿ ಅಷ್ಟು ತೀರ್ಥಗಳನ್ನ ಐವತ್ತು ರೂಪಾಯಿಗೆ ಎಲ್ಲರಿಗೂ ಹಾಕ್ತಾರೆ. ನಂತರ ದೇವಸ್ಥಾನದ ಒಳಗಡೆ ಡ್ರೆಸ್ ಚೇಂಜಿಂಗ್ ರೂಮ್ಗಳೆಲ್ಲ ಇದೆ. ಈಚೆ ಬಂದ್ವಿ. ಈಚೆ ಬಂದಾದಮೇಲೆ ದೇವರ ದರ್ಶನಕ್ಕೆ ಹೋಗೋಕ್ಕೆ ಅಲ್ಲಿಂದ ಲಗೇಜ್ಗಳನ್ನ, ಒದ್ದೆ ಬ್ಯಾಗ್ಗಳು ಮತ್ತು ಬಟ್ಟೆಗಳನ್ನ ಯಾವುದೂ ಅಲ್ಲಿ ಒಳಗಡೆ ಎಂಟ್ರಿ ಕೊಡಲ್ಲ ದೇವಸ್ಥಾನಕ್ಕೆ. ಅಲ್ಲಿಂದ ಒಬ್ಬೊಬ್ಬರಿಗೆ ಇಪ್ಪತ್ತು ರೂಪಾಯಿ ಈ ಸೈಕಲ್ ರಿಕ್ಷಾ, ಐದು ಜನಕ್ಕೆ ನೂರು ರೂಪಾಯಿ. ಈ ಸೈಕಲ್ ರಿಕ್ಷಾದಿಂದ ದೇವಸ್ಥಾನದ ಮುಂದೆಯೇ ಆ ಲಗೇಜ್ ಕೌಂಟರ್ ಇದೆ. ಆ ಲಗೇಜ್ ಕೌಂಟರಲ್ಲಿ ಬ್ಯಾಗ್ಗಳನ್ನೆಲ್ಲ ಇಟ್ಟು ಮತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿಯಾದಂಥ ಒದ್ದೆ ಬಟ್ಟೆಗಳನ್ನ ಅಲ್ಲಿ ಪ್ರಿಫರ್ ಮಾಡಲ್ಲ. ಮತ್ತು ಅಲ್ಲಿ ಜಾಗನೂ ಇದೆ, ನೀವು ಸ್ನಾನ ಮಾಡಿದ ತಕ್ಷಣ ಅಲ್ಲಿ ಬಟ್ಟೆ ಬದಲಾಯಿಸೋಕ್ಕೆ ಸ್ಥಳಗಳು ಇದೆ. ಅಲ್ಲಿಂದ ನಂತರ ಬ್ಯಾಗ್ಗಳನ್ನ ನೀವು ಕೌಂಟರ್ನಲ್ಲಿ ಇಟ್ಟು ಮತ್ತು ನೀವು ಧರ್ಮದರ್ಶನಕ್ಕಾದರೂ ಹೋಗ್ಬೋದು, ಮತ್ತು ಟಿಕೆಟನ್ನು ಹಂಡ್ರೆಡ್ ರುಪೀಸ್ ಟಿಕೆಟ್ಗೂ ಹೋಗ್ಬೋದು. ಈಗ ನಾವು ನೋಡಿ, ಇಲ್ಲಿ ತುಂಬ ಜನ ಬರ್ತಾ ಇರ್ತಾರೆ ಈ ಥರ ರಿಕ್ಷಾದಲ್ಲಿ ಆ ಕಡೆಯಿಂದ. ಒಂದೊಂದು ಎಂಟ್ರಿನೂ ದೇವಸ್ಥಾನದಿಂದ ತುಂಬಾ ದೂರ ಇರೋದರಿಂದ ನಡೆಯೋರು ನಡ್ಕೊಂಬರ್ತಾರೆ, ಮತ್ತು ಆಗದೇ ಇದ್ದವರು ಈ ಥರ ಗಾಡೀಲೂ ಬರ್ತಾರೆ. ನೋಡಿ, ಇದು ರಾಮೇಶ್ವರದ ರಾಮನಾಥ ಸ್ವಾಮಿ.
ನೋಡಿ, ದೇವರ ದರ್ಶನ ಆದಮೇಲೆ ಇಲ್ಲಿಂದ ಈಚೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ಒಂದೊಂದು ವಾಸ್ತುಶಿಲ್ಪನೂ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಕಂಬಗಳಲ್ಲೂ ಒಂದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಈಗ ದೇವಸ್ಥಾನದ ದರ್ಶನದ ನಂತರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಕೈ ಮುಗಿದು ಕಳಿಸ್ತಾ ಇರೋ ಥರ, ಹೆಣ್ಣು ಬರೋರಿಗೆ ಸ್ವಾಗತ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಂದೊಂದು ಕಂಬನ ಅದರದ್ದೇ ಆದಂತಹ ವಿಶೇಷತೆ ವಾಸ್ತುಶಿಲ್ಪಗಳನ್ನ ಹೊಂದಿದೆ. ಇದೆ ನೋಡಿ ಮುಂದೆ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.